ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭಾ ವಿಶ್ವಕರ್ಮ. ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ತಿಪಟೂರು ಹಾಗೂ ಸಿದ್ದೇಶ್ವರ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕ್ ಸಂಯುಕ್ತಾಶ್ರಯದಲ್ಲಿ ರಕ್ತದಾನ ಶಿಬಿರ ಹಾಗೂ ಉಚಿತ ಆರೋಗ್ಯ ತಪಾಸಣೆಯನ್ನು ಶ್ರೀ ಸತ್ಯಗಣಪತಿ ಆಸ್ಥಾನ ಮಂಟಪ ದಿನಾಂಕ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರದಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ರೆಡ್ ಕ್ರಾಸ್ ಸಂಸ್ಥೆ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಸಂಜಯ್ ಅವರು, ಇತ್ತೀಚಿನ ದಿನಮಾನ ದಿನಗಳಲ್ಲಿ ರಸ್ತೆ ಅಪಘಾತಗಳು ಹೆಚ್ಚಾಗುತ್ತಿದ್ದು ಸಾಕಷ್ಟು ರಕ್ತದ ಕೊರತೆ ಇದೆ. ಈ ಬೇಡಿಕೆಯನ್ನು ಹೋಗಲಾಡಿಸಲು ಯುವಶಕ್ತಿಯು ರಕ್ತದಾನಕ್ಕೆ ಮುಂದಾಗಬೇಕು ಎಂದು ತಿಳಿಸಿದರು. ರಕ್ತದಾನ ಮಾಡುವುದರಿಂದ ಹೃದಯ ಸಂಬಂಧಿ ಕಾಯಿಲೆ, ಕ್ಯಾನ್ಸರ್ ಕಾಯಿಲೆ ಹಾಗೂ ಇನ್ನಿತರ ಕಾಯಿಲೆಗಳನ್ನು ತಡೆಗಟ್ಟಬಹುದು, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಿದ್ದೇಶ್ವರ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕ್ನ ಡಾಕ್ಟರ್ ಸಂತೋಷ್ ಅವರು ಮಾತನಾಡಿ, ಇಂದಿನ ದಿನಮಾನಗಳಲ್ಲಿ ಮನುಷ್ಯರು ಆರೋಗ್ಯದ ಬ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು. ಕೆಲವರು ಪ್ರತಿಷ್ಠಿತರು ಅನೇಕ ದೇಹದಲ್ಲಿ ಆರೋಗ್ಯ ಸಮಸ್ಯೆ ಇದ್ದರೂ ಸಹ ಮುಜುಗರ ಎಂದು ಭಾವಿಸಿಕೊಳ್ಳುತ್ತಾ ತಪಾಸಣೆ ಮಾಡಿಕೊಳ್ಳದೆ ರೋಗಗಳಿಗೆ ತುತ್ತಾಗಿ ಜೀವ ಕಳೆದುಕೊಳ್ಳುತ್ತಿದ್ದು, ಹಾಗಾಗಿ ಯಾವುದೇ ಮನಸ್ಸಿನಲ್ಲಿ ಆತಂಕಕ್ಕೆ ಒಳಗಾಗದೆ ನೇರವಾಗಿ ಬಂದು ಇಂತಹ ಉಚಿತ ತಪಾಸಣೆ ಹಾಗೂ ರಕ್ತದಾನ ಮಾಡುವ ಮೂಲಕ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ಹಾಗಾಗಿ ತಿಂಗಳಿಗೊಮ್ಮೆ ಬಿ ಪಿ, ಶುಗರ್ ಚಿಕಿತ್ಸೆ ಮಾಡಿಸಿಕೊಳ್ಳುವುದು ಉತ್ತಮ. ಕಾಯಿಲೆ ಬರುವುದಕ್ಕಿಂತ ಮೊದಲೇ ನಾವು ಆಸ್ಪತ್ರೆಗಳಿಗೆ ಭೇಟಿ ನೀಡಿ ತಮ್ಮ ಆರೋಗ್ಯ ತಮ್ಮ ಕೈಯಲ್ಲಿಟ್ಟುಕೊಳ್ಳಬೇಕು ಎಂದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಹಿರಿಯ ಪತ್ರಕರ್ತ ಡಾಕ್ಟರ್ ಭಾಸ್ಕರ್ ಅವರು ಮಾತನಾಡಿ, ರೆಡ್ ಕ್ರಾಸ್ ಸಂಸ್ಥೆಯು ಒಂದು ಉತ್ತಮ ಸೇವೆಯನ್ನು ಮಾಡುತ್ತಿದೆ. ರಕ್ತದಾನ ಉಚಿತ ತಪಾಸಣಾ ಕಾರ್ಯಕ್ರಮವನ್ನು ಸಾರ್ವಜನಿಕರು ಸದುಪಯೋಗಪಡಿಸಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಇಂತಹ ಕಾರ್ಯಕ್ರಮ ಅತ್ಯಮೂಲ್ಯವಾದುದು. ಇಂತಹ ಉಚಿತ ತಪಾಸಣೆ ಹಾಗೂ ರಕ್ತದಾನ ಕಾರ್ಯಕ್ರಮವನ್ನು ಡಾಕ್ಟರ್ ಸಂಜಯ್ ರವರು ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ಮನುಷ್ಯನ ಆರೋಗ್ಯದ ಕಾಳಜಿಯಿಂದ ದೃಷ್ಟಿಯಿಂದ ರಕ್ತದಾನ ಉಚಿತ ತಪಾಸಣಾ ಕಾರ್ಯಕ್ರಮವು ನಡೆಸುತ್ತಿದ್ದು ಕಲ್ಪತರು ನಾಡಿನ ಹೆಮ್ಮೆಯ ಸಂಗತಿಯಾಗಿದೆ. ಹಾಗಾಗಿ ಮನುಷ್ಯರು ದೇವಸ್ಥಾನಗಳಿಗೆ ಹೆಚ್ಚು ಹೋಗುತ್ತಾರೆ, ಆದರೆ ಇಂತಹ ಉಚಿತ ತಪಾಸಣೆ ಶಿಬಿರಗಳಲ್ಲಿ ಭಾಗವಹಿಸದೆ ಅನೇಕ ರೋಗಗಳಿಗೆ ತುತ್ತಾಗಿ ತಮ್ಮ ಜೀವನ ಜೀವನವನ್ನು ತಾವೇ ಕಳೆದುಕೊಳ್ಳುತ್ತಿದ್ದಾರೆ. ಹಾಗಾಗಿ ಉಚಿತ ಶಿಬಿರ ಕಾರ್ಯಕ್ರಮಗಳು ಎಂದು ಅನ್ಯಥಾ ಭಾವಿಸದೆ ತಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಟು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಪ್ರಾಂಶುಪಾಲರಾದ ಶಂಕರಪ್ಪನವರು ಮಾತನಾಡಿ, ಆರೋಗ್ಯದ ಏರುಪೇರುಗಳ ಬಗ್ಗೆ ಮಾಹಿತಿ ನೀಡಿ, ಮನುಷ್ಯನಿಗೆ ಹಣ, ಆಸ್ತಿ, ಒಡವೆ ಎಲ್ಲ ಇದ್ದರೂ ಸಹ ಆರೋಗ್ಯ ಇಲ್ಲವೆಂದರೆ ಅದೆಲ್ಲವೂ ಶೂನ್ಯ. ಹಾಗಾಗಿ ಮನುಷ್ಯ ಮೊದಲು ಆರೋಗ್ಯದ ಆರೋಗ್ಯದ ಕಡೆ ಗಮನ ಇರಲಿ ಎಂದರು.
ಡಾಕ್ಟರ್ ಸಂಜಯ್ ಅವರ ಅಧ್ಯಕ್ಷತೆ ವಹಿಸಿದ್ದರು. ಈ ಶಿಬಿರದಲ್ಲಿ ಸಾರ್ವಜನಿಕರು ರಕ್ತದಾನ ಮಾಡಿದರು. ಡಾಕ್ಟರ್ ಸಂತೋಷ್ ಆಸ್ಪತ್ರೆಯ ವತಿಯಿಂದ ಅನೇಕರಿಗೆ ಉಚಿತ ತಪಾಸಣೆ ಮಾಡಲಾಯಿತು. ಶ್ರೀಮತಿ ಶುಭಾ ವಿಶ್ವಕರ್ಮರವರು ಪ್ರಾರ್ಥನೆ ನಿರೂಪಣೆ ಮಾಡಿದರು. ಟ್ವಿನ್ ಕಿಡ್ಸ್ ಸಂಸ್ಥೆಯಿಂದ ಮಧು ಮತ್ತು ಶಿವು ಶೆಟ್ಟಿ, ಸನ್ ಫಾರ್ಮಾದಿಂದ ಕಾರ್ತಿಕ್ ಮತ್ತು ಶಶಾಂಕ್, ಶಿವಯೋಗೀಶ್ವರ ಪ್ಯಾರಾಮೆಡಿಕಲ್ ಕಾಲೇಜಿನಿಂದ ಡಾಕ್ಟರ್ ನಂದಿನಿ, ಬೆಂಗಳೂರು ರೆಡ್ ಕ್ರಾಸ್ ಸಂಸ್ಥೆಯ ವತಿಯಿಂದ ಡಾಕ್ಟರ್ ರೇಷ್ಮಾ ಹಾಗೂ ರವಿಕೀರ್ತಿ, ರೆಡ್ ಕ್ರಾಸ್ ಸಂಸ್ಥೆಯ ಉಪಾಧ್ಯಕ್ಷರಾದ ಪೂರ್ಣಿಮಾ, ವೃತ್ತಿಯಲ್ಲಿ ವಕೀಲರು, ಸಂಸ್ಥೆಯ ಕಾರ್ಯದರ್ಶಿ ಮಂಜುನಾಥ್, ಪತ್ರಕರ್ತರಾದ ಗಣೇಶ್ ಮತ್ತು ಮಂಜುನಾಥ್ ಡಿ ಹಾಗೂ ಸಂಸ್ಥೆಯ ಸಿಬ್ಬಂದಿ ವರ್ಗದವರು, ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು.
ಇದೆ ಸರ್, ದಯವಿಟ್ಟು ಬರಬೇಕು. ಇವತ್ತು ಎಲ್ಲ ನಮ್ಮ ಪತ್ರ ಎಲ್ಲ ತಾಲೂಕಿನ ಪತ್ರಕರ್ತರೆಲ್ಲ ಇವತ್ತು ಚುನಾವಣೆಗೆ ಚುನಾವಣೆಗೆ ಭಾಗವಹಿಸಲಿಕ್ಕೆ ಹೋಗಿದ್ದಾರೆ. ಅದಕ್ಕೋಸ್ಕರ ಎಲ್ಲ ಪತ್ರಕರ್ತರು ಬರೋಕ್ಕಾಗಿಲ್ಲ ಅಂತ ಹೇಳಿದೆ. ಇಲ್ಲ ಸರ್, ನೀವು ಬನ್ನಿ, ನಾವು ಸಂಜೆಯಿಂದ ಸರ್ ನಾವು ಬರ್ತೀವಿ ಅಂತ ಹೇಳಿ ನಾವು ಮತ್ತು ಮಂಜುನಾಥ್, ನಮ್ಮ ಶಿವಣ್ಣ ವಕೀಲರ ಸಂಘದ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಸಂಜೆಯವರ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಾ ಇದ್ದೀವಿ. ನಾವು ಭಾಷಣಗಾರರಲ್ಲ, ಪತ್ರಿಕೆ ಬರೆಯೋರು. ಆದರೆ ಸಂಜೆಯವರ ನೇತೃತ್ವದಲ್ಲಿ ಇವತ್ತು ರೆಡ್ ಕ್ರಾಸ್ ಸಂಸ್ಥೆ ಒಂದು ಬೆಂಗಳೂರಿನಲ್ಲೇ ಇವತ್ತು ಬಂದು ಬೆಂಗಳೂರಲ್ಲಿ ಒಂದು ಸಂಸ್ಥೆ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ನಮ್ಮ ಸ್ಥಳೀಯವರಾದ ಡಾಕ್ಟರ್ ಸಂತೋಷ್ ಅವರು ಸಂತೋಷ್ ಅವರು ಉಚಿತವಾಗಿ ತಪಾಸಣೆ ಮಾಡಿ ಒಂದು ಆರೋಗ್ಯದ ಬಗ್ಗೆ ದೃಷ್ಟಿ ಇಟ್ಕೊಂಡು ಕಲ್ಪದ ನಾಡಿನಲ್ಲಿ ಆ ಕಾರ್ಯಕ್ರಮನ ರೂಪಿಸ್ಕೊಂಡಿದ್ದಾರೆ. ನನಗೆ ಬಂದೇ ಹೇಳಿದರು, ಸರ್ ನಿಮಗೆ ಶುಗರ್ ಇದೆ ಸರ್, ಇದೆ, ಬಿ ಪಿ ಇದೆ, ಹೌದು ಸರ್ ಬಿ ಪಿ ಇದೆ. ನನಗೆ ಬಿ ಪಿ ಇದೆ ಅಂತ ಇವತ್ತೇ ಗೊತ್ತಾಗಿದೆ, ಡಾಕ್ಟರ್ ಹೇಳಿದ್ದಾರೆ. ಯಾಕೆಂದ್ರೆ ಒತ್ತಡದಲ್ಲಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇರ್ತೀವಿ, ನಮಗೆ ಬಿ ಪಿ ಇರೋದು ಗೊತ್ತಾಗಲ್ಲ. ಆದರೆ ಬಿ ಪಿ ಮಾತ್ರ ತಗೊಂಡ್ರೆ ಅದು ಹೋಗುತ್ತೆ. ಇಲ್ಲ ಸರ್, ಬಿ ಬಿ ಪಿ ಮಾತ್ರ ತಗೊಂಡ್ರೆ ನೀವು ಕಂಟಿನ್ಯೂ ತಗೋಬೇಕಾಗುತ್ತೆ. ಈಗ ಡಾಕ್ಟರ್ ಹೇಳ್ತಾ ಇದ್ದಾರೆ, ಸಾಯೋವರೆಗೂ ನೀವು ತಗೋಬೇಕಾಗುತ್ತೆ ಅಂತ ಅಕ್ಕಪಕ್ಕದವ್ರು ಹೇಳ್ಕೊಟ್ಟಿದ್ದಾರೆ ಸರ್. ಇಲ್ಲ ಸರ್, ಅದು ಆರೋಗ್ಯಕ್ಕೆ ಹಾನಿಕರ ಅಲ್ಲ, ಅದು ಮಾತ್ರೆ ತಗೊಳ್ಳೇಬೇಕು ಅಂತ ಹೇಳಿದಾಗ ಬಿ ಪಿ ಮಾತ್ರೆ ಕೊಡಿ ಸರ್. ಇವತ್ತು ನಮ್ಮ ಸಂಜಯ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇದ್ರಿಂದ ಅನಿವಾರ್ಯವಾಗಿ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಇವತ್ತು ನಮಗೆ ಬಿ ಪಿ ಇದೆ ಅಂತ ನನಗೆ ಗೊತ್ತಾಗಿ ಬಿ ಪಿ ಮಾತ್ರನ ಸಂತೋಷ ಅವರು ತೋರಿಸ್ತಿದ್ದಾರೆ. ಇಲ್ಲ ಸರ್, ಇವತ್ತು ನುಂಗಿದ್ದೀನಿ, ನುಂಗಿ ಇವತ್ತು ಆರೋಗ್ಯವಾಗಿದ್ದೀನಿ. ನನಗೆ ಬಿ ಪಿ ಇದೆ ಅಂತ ನನಗೆ ಅರವತ್ತು ವರ್ಷ ಆಗಿದೆ, ಆದರೆ ಬಿ ಪಿ ಶುಗರು ಐತೆ ಅಂತ ಗೊತ್ತಾಗಿದೆ ಅವರ ಇದರಿಂದ. ಅದಕ್ಕೆ ದಯವಿಟ್ಟು ಯಾರು ಅನ್ಯತಾ ಕಾಯಿಲೆಗಳಿಗೆ ಉಚಿತವಾಗಿ ಕಾರ್ಯಕ್ರಮನ ರೂಪಿಸಿದ್ದಾರೆ. ಇದನ್ನು ಉಪಯೋಗಿಸಿಕೊಂಡು ಇವತ್ತು ರೆಡ್ ಕ್ರಾಸ್ ಸಂಸ್ಥೆಯವರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡ್ತಾ ಇದ್ದಾರೆ. ರಕ್ತದಾನ ಮಹಾದಾನ ಅಂತ ನಮ್ಮ ನಿರೂಪಣರು ಮತ್ತು ಶಂಕರಪ್ಪನವರು ಹೇಳಿದರು. ಅದೇ ರೀತಿ ಸಾರ್ವಜನಿಕರು ಬಂದಿದ್ದಾರೆ ನೋಡಿ, ಇವತ್ತು ಉಚಿತವಾಗಿ ಬಂದಿದ್ದಾರೆ ಅಂದರೆ ಆ ಗಣಪತಿ ದೇವಸ್ಥಾನ ಹತ್ರ ಅಷ್ಟೊಂದು ಜನ ಇದ್ದಾರೆ, ಅವ್ರಿಗೆ ಯಾರು ಬೇಕಾಗಿಲ್ಲ.
ಆರೋಗ್ಯ ಮುಖ್ಯ, ಆರೋಗ್ಯ ಮುಖ್ಯ ಆದಮೇಲೆ ದೇವರು ದೇವರು ಮೇಲೆ ಅಲ್ಲಿಂದ ಬನ್ನಿ ಈ ಕಾರ್ಯಕ್ರಮಕ್ಕೆ ಅಂದರೆ ಯಾರು ಬರ್ತಿಲ್ಲ. ನೀವು ಉಚಿತವಾಗಿ ಕಾರ್ಯಕ್ರಮವನ್ನು ಮಾಡೋದ್ರಿಂದ ನಮಗೆ ಸಹಕರಿಸಿದ್ದಕ್ಕೆ ಧನ್ಯವಾದ ತಿಳಿಸಿ, ಈ ಕಾರ್ಯಕ್ರಮ ಯಶಸ್ವಿಯಾಗಿದ್ದರಿಂದ ಉದ್ಘಾಟಿಸಿದ ಶ್ರೀ ಹಿರಿಯರಾದ ಪ್ರಿನ್ಸಿಪಾಲ್ ಶಂಕರಪ್ಪನವರಿಗೂ, ಆ ಕಾರ್ಯಕ್ರಮದಿಂದ ವಿವರಿಸಿ ವಿವರಿಸಿದ ಡಾಕ್ಟರ್ ಸಂಜಯ್ ಅವರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ಹಿಂದ್.